ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ post office recruitment ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಪೋಸ್ಟ್ ಆಫೀಸಿಂದ ನೇಮಕಾತಿ ಅಧಿಸೂಚನೆ ಹೊರಡಿಸೋರೆ, ಸಾವಿರಾರು ಹುದ್ದೆಗಳವೆ. ನೀವು ಅಪ್ಲಿಕೇಶನ್ ಹಾಕ್ತೀನಿ ಅಂದರೆ ಇದಕ್ಕೆ ಹಾಕ್ಬೋದು. ಭಾರತೀಯ ಅಂಚೆ ಕಚೇರಿಯಲ್ಲಿ ಬಹುಕಾರ್ಯ ಸಿಬ್ಬಂದಿ ಅಂತ, ಅಂದರೆ MTS ಬರೋಬ್ಬರಿ 18,200 ಹುದ್ದೆಗಳು ಖಾಲಿ ಐತೆ. ಇದಕ್ಕೆ ಅರ್ಜಿ ಹಾಕ್ಬೋದು ನೀವೇನಾರ SLC ಮಾಡಿದರೆ. ಅರ್ಜಿ ಸಲ್ಲಿಸುವ ಮೊದಲು ಅಭ್ಯರ್ಥಿಗಳು ವಯೋಮಿತಿ, ಮಾಸಿಕ ವೇತನ, ಅರ್ಜಿ ಸಲ್ಲಿಕೆ ಕೊನೆ ದಿನಾಂಕ, ವಿದ್ಯಾರ್ಹತೆ, ನೇಮಕಾತಿ ಪ್ರಮುಖ ಮಾಹಿತಿ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಪೂರ್ತಿ ನೋಡಿ. ನೇಮಕಾತಿ ಸಂಸ್ಥೆ ಭಾರತೀಯ ಅಂಚೆ ಇಲಾಖೆಯಿಂದ ಹೊರಡಿಸಿರೋದು. ಹುದ್ದೆ ಹೆಸರು ಬಹುಕಾರ್ಯ ಸಿಬ್ಬಂದಿ, ಅಂದರೆ MTS ಅಂತ. ಒಟ್ಟು ಹುದ್ದೆಗಳು ಇರೋದು 18,200. ಪೋಸ್ಟಿಂಗು ಭಾರತಾದ್ಯಂತ, ಅಂದರೆ ಎಲ್ಲಿ ಬೇಕಾದ್ರೂ ಹಾಕ್ಬೋದು ನೀವು. ಅರ್ಜಿ ಸಲ್ಲಿಕೆ ಕೊನೆ ದಿನಾಂಕ ಜನವರಿ 28, ಅಂದರೆ ಇದೇ ತಿಂಗಳು 28ನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತೆ. ಅರ್ಜಿ ಸಲ್ಲಿಸ್ಬೋದು ಅಂದರೆ ಯಾವ ಥರ ಅಂದರೆ ನೀವು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ಬೋದು. ಶೈಕ್ಷಣಿಕ ಅರ್ಹತೆ ನೋಡೋದಾದ್ರೆ SLC ಆಗಿರಬೇಕು, ಮತ್ತು ಸ್ಥಳೀಯ ಭಾಷೆ ಗೊತ್ತಿರಬೇಕು, ಕಂಪ್ಯೂಟರ್ ಜ್ಞಾನ ಇರಬೇಕು. ಅಂದರೆ ಬೇಸಿಕ್ ಕಂಪ್ಯೂಟರ್ ಗೊತ್ತಿದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕಿ. ಅರ್ಜಿ ಸಲ್ಲಿಸಕ್ಕೆ ಬೇಕಾಗಿರುವ ದಾಖಲೆಗಳು ಅಂದರೆ ಯಾವ್ಯಾವ ದಾಖಲೆಗಳು ಬೇಕು ಅರ್ಜಿ ಸಲ್ಲಿಸಕ್ಕೆ ಆನ್ಲೈನಲ್ಲಿ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಅಭ್ಯರ್ಥಿ SLC ಅಂಕಪಟ್ಟಿ, ಪ್ರವೇಶ ಪತ್ರ ಮತ್ತು ಪಾಸ್ಪೋರ್ಟ್ ಅಳತೆ, ಇತ್ತೀಚಿನ ಭಾವಚಿತ್ರ, ಆಧಾರ್ ಗುರುತಿನ ಚೀಟಿ, ಜಾತಿ ಪ್ರಮಾಣ ಪತ್ರ, ಜನ್ಮ ಪ್ರಮಾಣ ಪತ್ರ ಇಷ್ಟು ಇದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ವಯಸ್ಸಿನ ಮಿತಿ ನೋಡೋದಾದ್ರೆ 18ರಿಂದ 25 ವರ್ಷದ ಒಳಗೆ ಇರೋರು ಇದಕ್ಕೆ ಹಾಕ್ಬೋದು. ಜಾತಿ ಆಧಾರದ ಮೇಲೆ ವಯಸ್ಸಿನ ಸಡಿಲಿಕೆನೇ ಇರುತ್ತೆ. ಆಯ್ಕೆ ಪ್ರಕ್ರಿಯೆ ಮತ್ತೆ ಮಾಸಿಕ ವೇತನ ಎಷ್ಟು ಇರುತ್ತೆ ಅಂದ್ರೆ ಈ ಮೇಲಿನ ಹುದ್ದೆಗಳಿಗೆ ಅರ್ಜಿಸುವ ಅಭ್ಯರ್ಥಿಗಳು ಆಯ್ಕೆ ಆಗುವವರಿಗೆ ಮಾಸಿಕವಾಗಿ 15,000ರಿಂದ 29,380 ರೂಪಾಯಿ ಗಂಟು ಸಿಗುತ್ತೆ ನಿಮಗೆ ಮಾಸಿಕ ಸ್ಯಾಲ್ರಿ. ನಿಮಗೆ ಅರ್ಜಿ ಸಲ್ಲಿಕೆ ಯಾವ ತರ ಅಂತ ಅಂದ್ರೆ ಅಭ್ಯರ್ಥಿಗಳು ಜನವರಿ 28ರ ಒಳಗೆ ನೀವು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ಬೋದು. ww.indianpostofficegovernment.com ಇಂದ ನೀವು ಅರ್ಜಿ ಸಲ್ಲಿಸ್ಬೋದು. ಇದನ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಡೈರೆಕ್ಟ್ ಆಗಿ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನೋಟಿಫಿಕೇಶನ್ ಡೀಟೇಲ್ಸು ಪೋಸ್ಟ್ ಆಫೀಸ್ ವೆಬ್ಸೈಟ್ಗೆ ಹೋಗಿ ಪ್ರತಿಯೊಂದು ನೋಟಿಫಿಕೇಶನ್ ನೋಡ್ಕೊಂಡು ನೀವು ಅಪ್ಲಿಕೇಶನ್ ಹಾಕ್ಬೋದು. ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗೆ ಹೋಗಿ ಅಪ್ಲಿಕೇಶನ್ ಹಾಕ್ಸಿ. ನೀವೇ ಹಾಕ್ತೀನಿ ಅಂದರೆ ನಿಮ್ಮ ಕಂಪ್ಯೂಟರ್, ಲ್ಯಾಪ್ಟಾಪಲ್ಲಿ ಹಾಕಿ. ಪೋಸ್ಟ್ ಆಫೀಸಲ್ಲಿ ಟೋಟಲು ಖಾಲಿ ಇರುವಂಥದ್ದು 18,200 ಹುದ್ದೆಗಳು ಖಾಲಿ ಐತೆ. ಈ ಪೋಸ್ಟ್ ಆಫೀಸಲ್ಲಿ ನೀವೇನಾದ್ರು ವರ್ಕ್ ಮಾಡಬೇಕು ಅಂತ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಈ ಕೊಟ್ಟಂತ ಮಾಹಿತಿ ನಿಮಗೆ ಅರ್ಥ ಆಗದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.